ಅನುಷಾದು ಮದುವೆಲಿ ತೊಗೊಂಡಿರುವಂಥ ನೆಕ್ಲೆಸ್ ಇದು. ಸೊ ಅವ್ರು ಹಾಕಿದ್ದಂಥದ್ದು. ಸೊ ನಿಮಗೆ ಹತ್ತಿರದಿಂದ ಗೊತ್ತಾಗ್ತಿದೆ ಅನಿಸುತ್ತೆ ಈ ಒಂದು ಡಿಸೈನು. ನಾನು ರೀಸೆಂಟಾಗಿ ಇದನ್ನು ಮಾಡಿಸ್ಕೊಂಡಿದ್ದು. ನೋಡ್ಬೋದು, new design, trending new trending ಆಗಿ ಇರುವಂಥ ಡಿಸೈನ್ ಇದು. ಹಾಯ್ ಹಲೋ ನಮಸ್ಕಾರ, ಕನಸುಲೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಕೇಳ್ತಿದ್ರಿ ಏನು ಜ್ಯುವೆಲರೀಸ್ ಅಷ್ಟು ಡೀಟೇಲಾಗಿ ನಮಗೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಡೀಟೇಲಾಗಿ ತೋರಿಸಿ ಅಂತ ಹೇಳಿ. ಸೊ ಡೆಫಿನೆಟ್ಲಿ ಇವಾಗ ನಂದು, ಅಮ್ಮಂದು, ಅನುಷದು ಎಲ್ಲನೂ ತೊಗೊಂಬಂದಿದ್ದೀನಿ. ಅದೆಲ್ಲನೂ ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಮೊದಲಿಗೆ ಹಾರಗಳನ್ನ ತೋರಿಸ್ಬಿಡ್ತೀನಿ. ಸೊ ಇಷ್ಟು ಕಲೆಕ್ಷನ್ಸ್ ಇದೆ. ಇವಾಗ ಅಮ್ಮ ಮನೆಗೆ ಬಂದಿರೋದ್ರಿಂದ ಇವ್ರದ್ದು ಫಸ್ಟ್ ಮುಗಿಸ್ಕೊಂಡು ಬಿಡ್ತೀನಿ. ಸೊ ಅದಾದ ನಂತರ ನಂದನ್ನು ನಮ್ಮ ಮನೆಗೆ ಹೋಗಿ ಮಾಡಿ ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಅಮ್ಮ ಮನೆಗೆ ಬಂದಿದ್ದೀನಿ. ಅವ್ರದ್ದು ಅನುಷ ಅವ್ರದ್ದು ಸ್ಯಾರಿ ಕುಚ್ಚಿಗೆಲ್ಲ ಹೇಳಿದ್ದೆ. ಸೊ ಅದನ್ನು ಕೊಟ್ರಲ್ವ, ಅದನ್ನು ತೊಗೊಂಡು ಬಂದು ಇಲ್ಲಿ ಕೊಡೋಣ ಅಂತ ಹೇಳಿ ಬಂದಿದ್ದೆ. ಸೊ ಹಾಗಾಗಿ ಇಲ್ಲಿ ಇರೋ ಜುವೆಲ್ಸ್ನ ನಾನು ಇವಾಗ ಶೇರ್ ಮಾಡ್ತೀನಿ. ಸೊ ಮೊದಲಿಗೆ ಇದು ಅನುಷದು ಲಾಂಗ್ ಹಾರ. ಸೊ ಅವ್ರ ಮದುವೆ ಟೈಮಲ್ಲಿ ಮಾಡಿಸ್ಕೊಂಡಿರೋ ಅಂಥದ್ದು. ಒಂದು ಸೆಕೆಂಡ್, ಎಲ್ಲನೂ ನಾನು ಒಟ್ಟಿಗೆ ಅವತ್ತು ಹೋಗಿ ತೊಗೊಂಬಂದಿರೋ ಅಂಥದ್ದು. ಸೊ ಹಾಗಾಗಿ ಇವಾಗ ನಿಮಗೆ ಈ ಒಂದು ಕಲೆಕ್ಷನ್ಸ್ ಎಲ್ಲ ಯಾವ ರೀತಿ ಇದೆ ಏನು ಅಂತ ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ನಾವು ಹಬ್ಬ ಈ ಟೈಮ್ಗಳಲ್ಲಿ ಅಷ್ಟೇ ನಾವು ತರೋವಂಥದ್ದು. ಸೊ ಹಾಗಾಗಿ ಇಲ್ಲಿ ನೋಡಿ, ಈ ಒಂದು ಹಾರ ಅನುಷಾ ಅವರ ಮದುವೆಯಲ್ಲಿ ಮಾಡಿಸ್ಕೊಂಡಿರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ, ಒಂಥರ ಟ್ರೆಡಿಷ್ನಲ್ ಲುಕ್ಕು. ಇವ್ರೂ ಸಹ ಬೀಡ್ಸ್ಗಳನ್ನ ಹಾಕ್ಸಿದ್ದಾರೆ, ಬಟ್ ಎಷ್ಟೆಷ್ಟು ವೆಯ್ಟ್ ಇದೆ ಅಂತ ನನಗೂ ನೀಟಾಗಿ ಗೊತ್ತಿಲ್ಲ. ಬಟ್ ಡಿಸೈನ್ ಅಂತೂ ನಾನು ತೋರಿಸ್ಬೋದು ನಿಮಗೆ ಹತ್ತಿರದಿಂದ. ಸೊ ನೋಡಿ, ತುಂಬಾ ಚೆನ್ನಾಗಿದೆ ಅವ್ರದ್ದು ಸಹ ಹಾರ. ಸೊ ಈ ಥರ ಟ್ರೆಡಿಷ್ನಲ್ ಆಗಿ ಬೇಕು ಅಂತ ಹೇಳಿ ಅವ್ರನ್ನೂ ಸಹ ಇದನ್ನು ಮಾಡಿಸ್ಕೊಂಡಿರೋದು ಮದುವೆ ಟೈಮಲ್ಲಿ. ಈ ಒಂದು ಹಾರ ಅನುಷಾ ಅವ್ರದ್ದಾಗಿರತ್ತೆ. ಸೊ ಇದ್ರದ್ದು ಮರೂನ್ ಕಲರ್ ಬೀಡ್ಸ್ ಇದೆ, ಮತ್ತು ಇಲ್ಲೆಲ್ಲ ಪ್ಲೈನ್ ಬಾಲ್ಗಳು, ಅಂದರೆ ಈ ಥರ ಬಾಲ್ಗಳನ್ನ ಹಾಕ್ಸಿದ್ದಾರೆ. ಅದು ಬಿಟ್ಟರೆ ಈ ಥರ ಒಂದು ಡಿಸೈನ್ ನೋಡಿ, ಒಂಥರ ಏನು ಡಿಸೈನ್ ಹೇಳ್ತಾರೆ ಅನ್ನೋದು ನಂಗೆ ಅಷ್ಟು ಐಡಿಯಾ ಇಲ್ಲ. ಸೊ ನಿಮಗೆ ಹತ್ತಿರದಿಂದ ನೋಡಿದ್ರೆ ಗೊತ್ತಾಗ್ಬೋದು.
ಈ ಥರ ಇದೆ. ಸೊ ವೆಯ್ಟು ಅಷ್ಟೇ ಎಷ್ಟಿದೆ ಏನು ಅನ್ನೋದು ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಇದನ್ನು ತೊಗೊಂಡು ಬಂದಿದ್ದೀನಿ ಅಷ್ಟೇ ಇವಾಗ ಲಾಕರಿಂದ. ಸೊ ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ಮತ್ತೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಇದನ್ನು ರಿಟರ್ನ್ ಬ್ಯಾಂಕ್ಗೆ ತೊಗೊಂಡೋಗಿ ಇಟ್ಬಿಡ್ತೀವಿ. ಸೊ ಹಾಗಾಗಿ ಇವಾಗ ಇದ್ದಾಗ ಮಾಡ್ಕೊಂಬೇಡ ಅಂತ ಈ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ಸಹ ಮಾಡ್ಕೊತಿರೋ ಅಂಥದ್ದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನೆಕ್ಸ್ಟ್ ಬಂದು ಅಮ್ಮದು. ಸೊ ಈ ಒಂದು ಹಾರ ಸೇಮ್ ನಂದು ಅಮ್ಮದು ಇಬ್ಬರದು ಒಂದೇ ಥರ ಇದೆ, ಇಬ್ಬರದೂ ಒಂದೇ ಥರ, ಬಟ್ ಪೆಂಡೆಂಟ್ ಒಂದು ಚೇಂಜ್ ಅಷ್ಟೇ ಫ್ರೆಂಡ್ಸ್. ಏನು ನೀವು ಬೇರೆ ಬೇರೆ ಮಾಡಿಸ್ಕೋಬೋದಿತ್ತಲ್ಲ ಅಂತ ನೀವು ಅನ್ಕೋಬೋದು, ಬಟ್ ನನಗೂ ಇದು ತುಂಬ ಇಷ್ಟ ಆಗಿ ಈ ಒಂದು ಡಿಸೈನ್ನ ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಇದು ಅಮ್ಮದು, ಅವಳ ಮತ್ತು ಗುಂಡು ಇರೋ ಅಂಥದ್ದು. ಸೊ ಆಲ್ಮೋಸ್ಟ್ ಇದು ಅವಾಗಂತೂ ಫುಲ್ಲು ಟ್ರೆಂಡಿಂಗಲ್ಲಿತ್ತು. ಸೊ ಹಾಗಾಗಿ ಸಾರಿ ಕಾಲ್ ಬಂತು. ಸೊ ಹಾಗಾಗಿ ನನ್ನ ತಂಗಿ ಬರ್ತಿದ್ದಾಳೆ ಊರಿಂದ, ಸೊ ಅವಳನ್ನ ಪಿಕ್ ಮಾಡೋಕ್ಕಿತ್ತು. ಹಾಗಾಗಿ ನನ್ನ ತಮ್ಮನ ಕಳಿಸ್ಬಿಟ್ಟು ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು ಈ ರೀತಿ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೇಮ್ ನಂದೂ ಎರಡೆಳೆ, ಬಟ್ ಪೆಂಡೆಂಟ್ ಒಂದು ಚೇಂಜ್ ಇದೆ. ಅಮ್ಮದು ಈ ಥರ ತೊಟ್ಲು ಥರ ಪೆಂಡೆಂಟ್ ಏನೋ ಇದೆ. ಸೊ ನಂದೂ same as it is design, but ಈ ಥರ ಎರಡು ನಂದು ಬರುತ್ತೆ. ಅಮ್ಮಂದು ಇಲ್ಲಿ ಹಿಂದೆಗಡೆ ಒಂದು ಬಂದಿದೆ, ಇಲ್ಲಿಗೆ ಎರಡು ಇದು ಮಾಡಿಸ್ಕೊಂಡಿದ್ದಾರೆ ಈ ಥರ ಅಟ್ಯಾಚು. ಸೊ ಈ ಒಂದು ಜ್ಯುವೆಲರಿ ಅಮ್ಮದು. ಸೊ ಅಮ್ಮನೂ ಹಾಕೊಳ್ತೀನಿ ಅಂತ ಹೇಳಿದ್ರಲ್ವ, ಅವ್ರದ್ದು ಸಹ ತೊಗೊಂಡು ಬಂದೆ ಇದನ್ನು. ಸೊ ಇದೊಂದಾಗಿರತ್ತೆ. ನೆಕ್ಸ್ಟ್ ಒನ್ ಲಾಂಗ್ ಹಾರ, ಬಟ್ ಇದಕ್ಕೆ ಏನು ಹೇಳ್ತಾರೆ ಅವಳಗಳು ಅವಳಗಳನ್ನ ಕೊಡಿಸಿದ್ದೀವಿ ಈ ಥರ ಎಡ್ಜಸ್ಗೆ. ಮತ್ತು ಡಿಸೈನ್ ನೋಡಿ, ಹತ್ತಿರದಿಂದ ನಾನು ಇನ್ನೂ ಒಂದು ವಿಡಿಯೋ ಮಾಡ್ಕೊಳ್ತೀನಿ, ಅವಾಗ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. ಸೊ ಈ ಥರ ಅವಳಗಳನ್ನ ಕೊಡಿಸಿದ್ದೀವಿ. ಸೊ ಇದೆಲ್ಲ ಲೆಸ್ ವೆಯ್ಟಲ್ಲೇ ನಾವು ತೊಗೊಂಡಿರೋ ಅಂಥದ್ದು, ಯಾವುದೇ ಥರ ವೆಯ್ಟ್ ಆ್ಯಡ್ ಆಗಿಲ್ಲ. ಸೊ ಇದು ಬಂದು ಫಾರ್ಟಿ ಅಲ್ಲ ಸಾರಿ ಏಯ್ಟಿ ಆ್ಯಂಡ್ ಹಾಫ್ ಏನೋ ಇದೆ ಈ ಒಂದು ಹಾರ, ತುಂಬಾ ಚೆನ್ನಾಗಿದೆ. ಅನುಷಾದ್ ಎಷ್ಟಿದೆ ಅನ್ನೋದು ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಇದು ಅಮ್ಮಂದು, ಹಾಗಾಗಿ ನನಗೆ ಗೊತ್ತಿದೆ ಅಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಸೊ ಇದೊಂದಾಗಿರುತ್ತೆ ನೆಕ್ಸ್ಟ್ ಒನ್ ಹಾರ, ಓಕೆನಾ. ಸೊ ನೆಕ್ಸ್ಟು ಸೊ ನೆಕ್ಸ್ಟ್ ಒನ್ನು ಅನುಷಾದು ನೆಕ್ಲೆಸ್ಸು. ಇದು ಅನುಷಾದು ಮದುವೆಲಿ ತೊಗೊಂಡಿರುವಂಥ ನೆಕ್ಲೆಸ್ ಇದು. ಸೊ ಇದೂ ರೆಡ್ ಪಾಲಿಶ್ ಆಗಿರುತ್ತೆ, ಸ್ವಲ್ಪ ಡಾರ್ಕ್ ರೆಡ್ ಪಾಲಿಶ್ ಮಾಡಿಸ್ಬಿಟ್ಟಿದ್ದಾರೆ, ಬಟ್ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಏನೋ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ರು. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ, ಯೂನಿಕ್ಕಾಗಿ ಡಿಸೈನ್ ಅಂತೂ ಸೂಪರಾಗಿದೆ. ಅವರು ಮದುವೆ ಟೈಮಲ್ಲಿ ಮಾಡಿಸ್ಕೊಂಡಿರೋದು. ಸೊ ಈ ಒಂದು ಡಿಸೈನು ಸಹ ಸೇಮ್ ಆಲ್ಮೋಸ್ಟ್ ಇದಕ್ಕೆ ಪಿಕಾಕ್ ಡಿಸೈನ್ ಬಂದಿದೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಬೀಡ್ಸ್ಗಳು, maroon colour, dark maroon colour ಬೀಡ್ಸ್ಗಳಿದೆ. ಅದಾದ ನಂತರ ಇಯರಿಂಗು ಅಷ್ಟೇ ನೋಡಿ, ಈ ರೀತಿ ಇದೆ ಇಯರಿಂಗು. ಇಯರಿಂಗ್ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಅನ್ನೋದಾದರೆ ಸೊ ಈ ರೀತಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿದೆ. ಅಷ್ಟು ನೀಟಾಗಿ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ನಾನು ಇಟ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಏನು ಅಂತ ನೀವು ನೋಡಿ.
ಆಮೇಲೆ ನಿಮಗೆ ನೀಟಾಗಿ ಡೀಟೇಲಾಗಿ ಆ ಒಂದು ಜ್ಯುವೆಲರಿನ ನಾನು ತೋರಿಸ್ತೀನಿ. ಸೊ ಇದು ತುಂಬಾ ಚೆನ್ನಾಗಿದೆ, ಒಂಥರ ಲುಕ್ ವೈಸ್ ಅಂತೂ ಸಖತ್ತಾಗಿದೆ. ಈ ಒಂದು ನೆಕ್ಲೆಸ್ ಅನುಷಾ ಅದಾಗಿರತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಹೆವಿಯಾಗಿ ಗ್ರ್ಯಾಂಡಾಗಿದೆ. ಇದನ್ನು ಸಿಂಗಲ್ ಆಗು ಸಹ ನಾವು ವೇರ್ ಮಾಡ್ಕೋಬೋದು. ನಾವು ಏನಾದರೂ ಇಲ್ಲೇ ಏನಾದರೂ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಈ ಥರ ಚಿಕ್ಕದೊಂದು ಹಾಕೊಂಡೋದ್ರೂ ಸಾಕು, ತುಂಬ ಹೆವಿನೂ ಬೇಕಾಗಿಲ್ಲ. ಸೊ ಹಾಗಾಗಿ ಇದೊಂದು ನೆಕ್ಲೆಸ್ನ ಹಾಕ್ಕೊಳ್ತಿದ್ದಾರೆ. ಇದು ಇಲ್ಲಾಂದರೆ ಇನ್ನೂ ಒಂದಿದೆ, ಅದನ್ನು ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಹಾಕ್ಕೊಳ್ತಿದ್ದಾರೆ ಅವರು. ಸೊ ಇದೊಂದಾಗಿರುತ್ತೆ next one jewellery collection. So ನೋಡ್ತಿದ್ದೀರಲ್ಲ, ನಿಮಗೆ ಗೊತ್ತಾಗ್ತಿದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಈ ಒಂದು ಇಯರಿಂಗು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಸೊ ಹಾಗಾಗಿ ಇದನ್ನು ಮ್ಯಾಚಿಂಗಾಗಿ ತೊಗೊಂಡಿದ್ದಾರೆ. ಸೊ ಇದೊಂದಾಗಿರುತ್ತೆ ಫಸ್ಟ್ ಒನ್ ನೆಕ್ಲೆಸ್ಸು. ಸೊ ಈಗ ನಾನು ಅಮ್ಮ ಮನೆಗೆ ಬಂದು ವಿಡಿಯೋ ಮಾಡ್ತಿರೋದು. ಸೊ ನಂದೆಲ್ಲ ನಮ್ಮ ಮನೇಲಿದೆ, ಅವ್ರದ್ದು ಸ್ಯಾರಿ ಕೊಡೋಕ್ಕೆ ಅಂತ ಹೇಳಿ ಬಂದು ನಾನು ಈ ವಿಡಿಯೋ ಮಾಡ್ತಿರೋವಂಥದ್ದು. ಸೊ ಇನ್ನು ಒಂದು ನೆಕ್ಲೆಸ್ಸು ಇದು, ಈ ಒಂದು ನೆಕ್ಲೆಸ್ಸು. ಈ ಒಂದು ನೆಕ್ಲೆಸ್ ಬಂದು ತುಂಬಾ ಚೆನ್ನಾಗಿದೆ. ಒಂಥರ ಸ್ಟೋನ್ಸ್ ಇದೆ ನೋಡಿ, ಇಲ್ಲಿ ಸ್ಟೋನ್ಸ್ ಇದೆ, ಮತ್ತು ಗ್ರೀನ್ ಹರಳಿದೆ, ಮತ್ತು ರೆಡ್ ಹರಳಿದೆ. ಸೊ ಒಂಥರ ಯೂನಿಕ್ ಆಗಿ ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ, ಪೆಂಡೆಂಟ್ ಈ ರೀತಿ ಇದೆ. ಸೊ ತುಂಬಾ ಚೆನ್ನಾಗಿದೆ. ಇದನ್ನು ಅಷ್ಟೇ, ಅದು ಸ್ವಲ್ಪ ದೊಡ್ಡ ಪೆಂಡೆಂಟ್ ಬರುತ್ತೆ, ಇದು ಸ್ವಲ್ಪ ಚಿಕ್ಕ ಪೆಂಡೆಂಟ್ ಬರುತ್ತೆ. ಅವ್ರಿಗೆ ಅಂದರೆ ಸ್ವಲ್ಪ ಕತ್ತು ಸಣ್ಣ ಇದೆ ಮತ್ತು ಬೋನ್ಸ್ ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ಅವ್ರಿಗೆ ನಾರ್ಮಲ್ ಚೋಕರ್ ಥರ ಅಷ್ಟು ಸೆಟ್ ಆಗಲ್ಲ. ಈ ಥರದಂದರೆ ಅವ್ರಿಗೆ ನೀಟಾಗಿ ಸೆಟ್ ಆಗುತ್ತೆ ಅನುಷಗೆ. ಸೊ ಹಾಗಾಗಿ ಈ ಥರದ್ದೇ ಅವರು ಜಾಸ್ತಿ ತೊಗೊಳೋದು. ಸೊ ಇದೊಂದಾಗಿರುತ್ತೆ. ನೆಕ್ಸ್ಟ್ ಒನ್ ನೆಕ್ಲೆಸ್ಸು ನೋಡಿ, ನಿಮಗೆ ಹತ್ತಿರದಿಂದ ತೋರಿಸ್ತಿದ್ದೀನಿ. ಗ್ರೀನ್ ಬೀಡ್ಸು ಮತ್ತು ವೈಟ್ ಹರಳು ಸ್ಟೋನ್ ಇದೆ. ಮತ್ತು ಬ್ಯಾಕ್ ಚೈನ್ ಏನು ನಾವು ತುಂಬ ಯಾವುದಕ್ಕೂ ಇದು ಮಾಡಿಸ್ಕೊಂಡಿಲ್ಲ, ಒಂದೇ ಒಂದು ಮಾಡಿಸ್ಕೊಂಡಿದ್ದೀವಿ. ಅದು ಯಾವ ರೀತಿ ಇದೆ ಅಂತ ಹೇಳಿ ನಾನು ತೋರಿಸ್ತೀನಿ. ಹಾರಾಗ ಹಾಕಿದ್ವಿ ಅನಿಸುತ್ತೆ. ಆಲ್ಮೋಸ್ಟ್ ನಾವು ಈ ಥರ ಥ್ರೆಡ್ ಮಾಡ್ಕೊಂಬಿಟ್ಟು ನಾವು ಬ್ಯಾಕ್ ಹುಕ್ ಯಾವ ರೀತಿ ಮಾಡಿಸಿದ್ದೀನಿ ಒಂದು ಐಡಿಯಾ ನಿಮಗೆ ಬರುತ್ತೆ. ಸೊ ಈ ಥರ ಥ್ರೆಡ್ನ ನಾವು ಎಲ್ಲದಕ್ಕೂ ಹಾಕಿದ್ದೀವಿ, ಬಟ್ ನಾವು ವೇರ್ ಮಾಡಬೇಕಾದ್ರೆ ಇದನ್ನು ಬ್ಯಾಕ್ ಚೈನ್ನ ಹಾಕಿಬಿಟ್ಟು ಹಾಕ್ಕೊತೀವಿ. ಅದು ಯಾವ ರೀತಿ ಇದೆ ಅಂತ ಹೇಳಿ ನಾನು ತೋರಿಸ್ತೀನಿ, ಯಾವ ರೀತಿ ಆಲ್ಟರ್ನೇಟಾಗಿ ನಾವು ಮಾಡಿಸ್ಕೊಂಡಿದ್ದೀವಿ ಅಂತ ಹೇಳಿ. ಸೊ ಇದೊಂದಾಗಿರತ್ತೆ. ನೆಕ್ಸ್ಟ್ ಒನ್ ನೆಕ್ಲೆಸ್ಸು. ಸೊ ಗೊತ್ತಾಗ್ತಿದೆ ಅಲ್ವಾ, ಫಂಕ್ಷನ್ ಆಗಿರೋದ್ರಿಂದ ತೊಗೊಂಡು ಬಂದಿದ್ದೀನಿ. ಸೊ ಹಾಗಾಗಿ ನಿಮ್ಮ ಜೊತೆನೂ ಸಹ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡಿ ನಾನು ಶೇರ್ ಮಾಡ್ಕೊತಿರೋವಂಥದ್ದು. ಸೊ ಇನ್ನೂ ಚಿಕ್ಕ ಪುಟ್ಟ ಇಯರಿಂಗ್ಸ್ ಅದೆಲ್ಲನೂ ಇದೆ. ಹಾಂ, ಅದನ್ನೇನೂ ಬ್ಯಾಂಕಲ್ಲಿ ಇಟ್ಟಿಲ್ಲ, ದೊಡ್ಡ ದೊಡ್ಡ ಇದೆಲ್ಲ ಏನಿದೆಯೋ ಅದನ್ನಷ್ಟು ಬ್ಯಾಂಕಲ್ಲಿ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ತೊಗೊಂಬಂದಿದ್ನಲ್ಲ ಅಂತ ಹೇಳಿ ತೋರ್ಸೋಣ ಅಂತ ತೋರಿಸ್ತಿರೋ ಅಂಥದ್ದು. ಸೊ ನೆಕ್ಸ್ಟ್ ಒನ್ ಜ್ಯುವೆಲರಿ ಇದು ಇದು ಬಂದು ಫ್ರೆಂಡ್ಸ್ ಇವಾಗ ಶ್ರೀಮಂತಕ್ಕೆ ಅಂತ ಹೇಳಿ ಮಾಡಿಸ್ಕೊಂಡಿರೋವಂಥದ್ದು. ಸೊ ಇದನ್ನು ಸಹ ನೀವು ನೋಡ್ಬೋದು, new design, trending new trending ಆಗಿ ಇರುವಂಥ ಡಿಸೈನ್ ಇದು. ಸೊ ಈ ಒಂದು ಡಿಸೈನನ್ನು ನೀವು ನೋಡ್ತಿರ್ಬೋದಲ್ವಾ, ತುಂಬಾ ಚೆನ್ನಾಗಿದೆ. ಮತ್ತು ಈ ಒಂದು ಇಯರಿಂಗು ಅಷ್ಟೇ, ಇದಕ್ಕೆ ಮ್ಯಾಚಿಂಗ್ ಆಗಿ ಇಯರಿಂಗ್ನ ನಾವು ಮಾಡಿಸ್ಕೊಂಡಿದ್ದೀವಿ. ಸೊ ಇದು ಈಗ ಶ್ರೀಮಂತಕ್ಕೆ ಮಾಡಿಸ್ಕೊಂಡಿರೋ ಅಂಥದ್ದು. ನೀವೆಲ್ಲ ಕೇಳ್ತಿದ್ರಿ ಅಲ್ವಾ, ಡೀಟೇಲಾಗಿ ತೋರಿಸಿ, ಅಷ್ಟು ನೀಟಾಗಿ ಗೊತ್ತಾಗ್ತಿಲ್ಲ ಅಂತ. ಸೊ ಹಾಗಾಗಿ ನಾನು ಇವಾಗ ಹತ್ತಿರದಿಂದ ನಿಮಗೆ ತೋರಿಸ್ತಿದ್ದೀನಿ. ಇದೆಲ್ಲ ಗ್ರೀನ್ ಬೀಡ್ಸಲ್ಲಿ ಮಾಡಿರೋದು. ಇದು ಫುಲ್ಲು ಗೋಲ್ಡ್ ಇದಾಗಿರತ್ತೆ. ಮತ್ತು ಈ ಒಂದು ಡಿಸೈನ್ ನೋಡಿ ಯಾವ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ತುಂಬಾ ಯೂನಿಕ್ ಡಿಸೈನ್ ಆಗಿ ಮಾಡಿಸ್ಕೊಂಡಿರೋವಂಥದ್ದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ಸಖತ್ ಇಷ್ಟ ಆಯಿತು. ಇದನ್ನು ಅಷ್ಟೇ, ಅವ್ರಿಗೆ ಸ್ವಲ್ಪ ಇಲ್ಲಿ ಮೂಳೆ ಎದ್ದಂಗೆ ಕಾಣಿಸುತ್ತಲ್ವಾ, ಅಷ್ಟು ಪರ್ಫೆಕ್ಟಾಗಿ ಕೂರ್ತಿಲ್ಲ, ಸ್ವಲ್ಪ ಟೈಟಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವ್ರಿಗೆ. ಸೊ ಇದನ್ನು ನಾವು ಹಾಕೊಂಡೋಗಂತೂ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಕತ್ತು ಇದು ಎಲ್ಲ ಸ್ವಲ್ಪ ದಪ್ಪ ಮತ್ತು ಮೂಳೆ ಎಲ್ಲೂ ಕಾಣಿಸಲ್ಲ, ಹಂಗಾಗಿ ಅವ್ರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ಮೂಳೆ ಇರೋದ್ರಿಂದ ಪರ್ಫೆಕ್ಟಾಗಿ ಕೂರ್ತಿಲ್ಲ. ಬಟ್ ಅವ್ರು ತುಂಬ ಇಷ್ಟಪಟ್ಟು ಅವರ ಶ್ರೀಮಂತಿಕೆ ಅಂತ ಹೇಳಿ ಮಾಡಿಸ್ಕೊಂಡಿರೋವಂಥದ್ದು. ಸೊ ನೀವು ಶ್ರೀಮಂತದ ಫಂಕ್ಷನಲ್ಲಿ ನೀವು ನೋಡಿರ್ತೀರ ಈ ಒಂದು ವಿಡಿಯೋಗಳನ್ನೆಲ್ಲ, ಅಂದರೆ ಏನು ನಾವೇನು ಹಾಕ್ಕೊಂಡಿದ್ವಿ ಗೋಲ್ಡ್ ಜ್ಯುವೆಲರೀಸ್ನ ನೀವು ಆಲ್ಮೋಸ್ಟ್ ನೀವು ನೋಡಿರ್ತೀರ, ನಿಮಗೆ ಗೊತ್ತಾಗಿರತ್ತೆ. ಸೊ ಹಾಗಾಗಿ ಡೀಟೇಲಾಗಿ ತೋರಿಸೋಣ ಅಂತ ಹೇಳಿ ನಾನಿಲ್ಲಿ ವಿಡಿಯೋ ಮಾಡ್ತಿರೋದು. ಜೊತೆಗೆ ಅವ್ರು ಯಾವುದನ್ನೆಲ್ಲ ವೇರ್ ಮಾಡಿದ್ರು ಅದನ್ನು ನಾನು ನಿಮ್ಮ ಜೊತೆ ಗೋಲ್ಡ್ ನೆಕ್ಲೆಸ್ನ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಇದೊಂದಾಗಿರತ್ತೆ. ಮತ್ತು ಇದಕ್ಕೆ ಇಯರಿಂಗ್ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ. ಇದು ಆಫ್ ಹಾಫ್ ಜುಮ್ಕ ಅಂತ ಕರೀತಾರೆ. ಸೊ ಇದು ನೋಡೋದಕ್ಕೆ ಹಾಕೊಂಡಾಗ ಫುಲ್ ಜುಮ್ಕಿ ಥರ ಸುತ್ತಲೂ ಇದೆ ಅನ್ನೋ ಥರ ಕಾಣಿಸುತ್ತೆ, ಬಟ್ ಇದು ಸುತ್ತಲೂ ಇಲ್ಲ, ಹಾಫ್ ಜುಮ್ಕ. ಸೊ ಈ ರೀತಿ ಹಾಫ್ ಜುಮ್ಕ ಇದೆ. ನಿಮ್ಗೆ ಹಿಂಗೆ ತೋರಿಸಿದ್ರೆ ಅರ್ಥ ಗೊತ್ತಾಗ್ಬೋದು ನೋಡಿ. ಹಾಫ್ ಜುಮ್ಕ ಶ ಇದರಲ್ಲಿ ಮಾಡಿಸ್ಕೊಂಡಿರೋವಂಥದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬಾ ಒಂದು ಯೂನಿಕ್ ಡಿಸೈನಲ್ಲಿ ನಾವು ಮಾಡಿಸ್ಕೊಂಡಿರುವಂಥದ್ದು. ಇದು ಬಂದು ಐದು ಗ್ರಾಮ್ ಏನೋ ಇದೆ, ಇದು ಬಂದು ಸಿಕ್ಸ್ಟೀನ್ ಗ್ರಾಮ್ ಏನೋ ಇದೆ ಹಾರ. ಸೊ ಇದು ಇನ್ನೂ ಲೆಸ್ ವೆಯ್ಟಲ್ಲೆಲ್ಲ ಮಾಡ್ತಾರೆ, ಬಟ್ ನಮ್ಗೆ ಇರಲಿ ಅಂತ ಹೇಳಿ, ಅಂದರೆ ಟ್ವೆಲ್ ಟೆನ್ನಿಗೆಲ್ಲ ಮಾಡಿಕೊಡ್ತಾರೆ ಈ ಥರದ್ದು. ಬಟ್ ನಮಗಿರಲಿ ಬೇಡ, ಅಷ್ಟೊಂದು ಲೆಸ್ ವೆಯ್ಟಲ್ಲಿ ಬೇಡ ಅಂತ ಹೇಳಿ ನಾವು ಮಾಡಿಸ್ಕೊಂಡಿರೋವಂಥದ್ದು. ಸೊ ತುಂಬಾ ಚೆನ್ನಾಗಿದೆ ಈ ಒಂದು ನೆಕ್ಲೆಸು ಸಹ. ಸೊ ಇದಾಗಿರತ್ತೆ ಇನ್ನು ಒಂದು ನೆಕ್ಲೆಸ್ಸು, ಓಕೆನಾ? ಸೊ ನೆಕ್ಸ್ಟ್ ಯಾವುದಿದೆ ಅಂತ ಹೇಳಿ ತೋರಿಸ್ತೀನಿ. ನೆಕ್ಸ್ಟು ಅನುಷಾ ಜುಮ್ಕಾ ಹಾಕ್ಕೊಂಡಿದ್ದಿದ್ದು ಯಾವುದು ಅಂತ ಹೇಳಿ ತೋರಿಸ್ತಿದ್ದೀನಿ. ಸೊ ಈ ಒಂದು ಜುಮ್ಕ ಅವ್ರು ಹಾಕ್ಕೊಂಡಿದ್ದಿದ್ದು. ಸೊ ತುಂಬಾ ಚೆನ್ನಾಗಿದೆ. ಸಿಕ್ಸ್ಟೀನ್ ಗ್ರಾಮ್ ವೆಯ್ಟ್ ಇದೆ ಅಷ್ಟೇ ಫ್ರೆಂಡ್ಸ್. ಆದರೆ ಇದನ್ನು ಯಾರಾದರೂ ಕೈಯಲ್ಲಿ ಎತ್ಕೊಂಡು ನೋಡಿದ್ರೆ ಒಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಏನೋ ಇರಬೇಕು ಅನ್ನೋ ಥರ ಅನಿಸುತ್ತೆ. ಬಟ್ ಟ್ವೆಂಟಿ ಫೈವ್ ಗ್ರಾಮ್ಸ್ ಇಲ್ಲ, ಫಿಫ್ಟೀನ್ ಗ್ರಾಮ್ಸ್ ಅಷ್ಟೇ ಇರೋದು. ತುಂಬ ದಪ್ಪವಾಗಿದೆ, ತುಂಬಾ ಚೆನ್ನಾಗಿದೆ. ಬಟ್ ಇದರಲ್ಲಿ ಯಾವುದೇ ಥರ ವೇಸ್ಟೇಜ್ ಆಗುವಂಥ ಹರಳುಗಳನ್ನ ನಾವು ಹಾಕ್ಸಿಲ್ಲ. ಎಲ್ಲನೂ ಇವಾಗ ನೀವು ನೋಡ್ತಿರ್ಬೋದು, ತುಂಬಾ ಕಡಿಮೆ ಇದರಲ್ಲಿ ಬೀಡ್ಸ್ಗಳನ್ನೆಲ್ಲ ಹಾಕ್ಸಿರೋದು. ಈ ಒಂದು ಜುಮ್ಕ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಅವ್ರ ಹತ್ರನೂ ಇದೆಯಲ್ವಾ, ಇನ್ನು ಬೇರೆ ನಾನು ಇದೇ ಥರ ಏನಕ್ಕೆ ಮಾಡಿಸ್ಕೊಳ್ಳಿ ಅಂತ ನಾನು ಆ ಡಿಸೈನ್ನ ನಾನು ಮಾಡಿಸ್ಕೊಂಡಿರೋದು. ಅದನ್ನು ಸಹ ನಾನು ಇವಾಗ ತೋರಿಸ್ತೀನಿ ನಮ್ಮ ಮನೆಗೆ ಹೋಗ್ಬಿಟ್ಟು. ಆ ಥರ ಬೇಡ ಅಂತಲೇ ನಾನು ಅದೊಂದು ಈ ಥರನೇ ಬೇಡ ಅಂತಲೇ ನಾನು ಆ ಥರ ಮಾಡಿಸ್ಕೊಂಡಿದ್ದು. ಸೊ ಇದು ಒಂದಿನ ನಾನು ಹಾಕ್ಕೊಂಡ್ರು ಅದನ್ನು ಅವರು ಹಾಕ್ಕೋಬೋದಲ್ವ, ಸುಮ್ಮನೆ ಯಾಕೆ ಎರಡೆರಡು ಮಾಡಿಸ್ಕೊಂಡು ವೇಸ್ಟ್ ಮಾಡ್ಕೊಬೇಕು. ಸೊ ಡಿಸೈನ್ ಡಿಸೈನ್ ಆಗಿದ್ದರೆ ಸೊ ಎಲ್ರೂ ಒಂದೊಂದು ಟೈಮ್ ವೇರ್ ಮಾಡ್ಕೋಬೋದಲ್ವ. ಹಾಗಾಗಿ ಆ ಒಂದು ಐಡಿಯಾದ ಮೇಲೇ ನಾವು ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಸ್ಕೊಂಡಿದ್ವಿ. ಸೊ ಇದೊಂದು ಜುಮ್ಕ ಅವಳು ಹಾಕ್ಕೊಂಡಿದ್ದಂಥ ಗೋಲ್ಡ್ ಇಯರಿಂಗ್ ಆಗಿರುತ್ತೆ. ಸೊ ಎರಡೂ ನಿಮಗೆ ತೋರಿಸಿದ್ರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಫಿನಿಶಿಂಗ್ ಅಂತೂ ಸಖತ್ತಾಗಿದೆ, ನೀವು ನೋಡ್ತಿರ್ಬೋದು ನೋಡಿ. ಫಿನಿಶಿಂಗ್ ಅಂತೂ ಎ ಒನ್ ಆಗಿದೆ, ಸೂಪರಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾವಂತೂ ಹಾಕ್ಕೊಂಡ್ರೆ ಫುಲ್ಲು ಎದ್ದು ಕಾಣಿಸುತ್ತೆ, ನನ್ನ ಫೇಸಿಗಂತೂ ತುಂಬಾ ಎದ್ದು ಕಾಣಿಸುತ್ತೆ. ಅವ್ರ ಫೇಸು ಪುಟಾಣಿ ಫೇಸು ಫೇಸು. ಸೊ ಹಾಗಾಗಿ ಇದು ತುಂಬ ಹೆವಿ ಅನಿಸುತ್ತೆ, ಬಟ್ ಲೆಸ್ ವೆಯ್ಟ್ ಇದೆ, ವೆಯ್ಟ್ ಇಲ್ಲ, ಓಕೆನಾ, ವೆಯ್ಟ್ ಇಲ್ಲ. ಸೊ ಸಿಕ್ಸ್ಟೀನ್ ಗ್ರಾಮ್ ಏನೋ ಇದೆ ಇದು ಇಯರಿಂಗು. ತುಂಬಾ ಚೆನ್ನಾಗಿದೆ. ಪಿಕಾಕ್ ಇದೆ, ಮತ್ತು ಇಲ್ಲಿ ಲಕ್ಷ್ಮಿ ಇದೆ, ಮತ್ತು ಇಲ್ಲೆಲ್ಲ ಲಕ್ಷ್ಮಿ ಇದೆ. ಸೊ ತುಂಬಾ ಲುಕ್ ವೈಸ್ ಅಂತೂ ಸಕ್ಕತ್ತಾಗಿದೆ ಫ್ರೆಂಡ್ಸ್. ನಾನು ಹತ್ರದಿಂದ ಇವಾಗ ವೀಡಿಯೋಗಳನ್ನ ಫುಲ್ ತೋರಿಸ್ತೀನಿ, ನೀವು ನೋಡಿ. ಸೊ ಇಷ್ಟು ಜುವೆಲ್ಸ್ನ ನಾನು ತೊಗೊಂಬಂದಿರುವಂಥದ್ದು. ಸೊ ಹಾಂ, ಇವಾಗ ಇಯರಿಂಗ್ನ ನೋಡಿದ್ರಿ. ಅವರು ಬ್ಯಾಂಗಲ್ ಯಾವುದು ಹಾಕ್ಕೊಂಡಿದ್ರು ಅಂತ ಹೇಳಿ ನಾನು ತೋರಿಸ್ತೀನಿ. ಸೊ ಈ ಡಿಸೈನಲ್ಲಿ ಗೋಲ್ಡ್ ಬ್ಯಾಂಗಲ್ ಅವ್ರ ಹತ್ರ ಇರೋವಂಥದ್ದು. ಸೊ ಏನು ಹೇಳ್ತಾರೆ, ಮಾವಿನಕಾಯಿ ಕಟ್ಟಿಂಗ್ ಅಂತ ಹೇಳ್ಬೋದು, ಮಾವಿನಕಾಯಿ ಕಟ್ಟಿಂಗ್ ಥರ ಇದೆ. ಸೊ ಆ ಒಂದು ಡಿಸೈನಲ್ಲಿ ಬ್ಯಾಂಗಲ್ ಇದೆ, ಎರಡನ್ನೂ ಹಾಕ್ಕೊಂಡಿದ್ರು ಅವರು. ಸೊ ತುಂಬಾ ಚೆನ್ನಾಗಿದೆ, ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೆಲ್ಲನೂ ರೀಸೆಂಟಾಗಿ ಅವ್ರ ಮದುವೆ ಟೈಮಲ್ಲಿ ಮಾಡಿಸ್ಕೊಂಡಿರುವಂಥದ್ದು, ಮುಂಚೆನೇ ಯಾವುದೂ ಮಾಡಿಸಿರಲಿಲ್ಲ. ಸೊ ರೀಸೆಂಟಾಗಿ ಅವ್ರು ಮಾಡಿಸ್ಕೊಂಡಿರುವಂಥದ್ದು ಇದು ಈ ರೀತಿ ಇದೆ. ಸೊ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂಥರ ಗಟ್ಟಿ ಬಳೆ ಥರನೇ ಇದೆ. ಬಟ್ ಇದಕ್ಕೆ ನಾವು ಒಳಗಡೆ ಪ್ಲಾಸ್ಟಿಕ್ದು ಇದನ್ನು ಹಾಕ್ಸಿರ್ತೀವಿ, ಯಾಕಂದರೆ ಅದು ಪ್ರೆಸ್ ಆದ್ರೂ ಪ್ರೆಸ್ ಆಗಬಾರ್ದು ಅನ್ನೋದಕ್ಕೆ ಗಟ್ಟಿಯಾಗಿ ಸ್ಟಿಫಾಗಿರಲಿ ಅಂತ ಹೇಳಿಬಿಟ್ಟು ಪ್ಲಾಸ್ಟಿಕ್ದು ಇದನ್ನು ಹಾಕ್ಸ್ಕೊಂಡಿದ್ದೀವಿ. ಬಟ್ ನೋಡಿ, ಎಷ್ಟೇ ಪ್ರೆಸ್ ಮಾಡಿದ್ರೂ ಅದು ಏನೂ ಬೆಂಡಾಗಲ್ಲ. ಅದೇ ವಿತೌಟ್ ಇದಾಯಿತು ಅಂದರೆ ತುಂಬ ಬೆಂಡಾಗಿ ಹೋಗ್ಬಿಡತ್ತೆ. ಸೊ ಇದು ಎಷ್ಟು ವೆಯ್ಟ್ ಇದೆ ಅನ್ನೋದು ನನಗೂ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಈ ಒಂದು ಡಿಸೈನ್ ನೋಡಿ ಈ ರೀತಿ ಇದೆ. ಸೊ ತುಂಬಾ ಚೆನ್ನಾಗಿದೆ, ಯೂನಿಕ್ಕಾಗಿ.
ಸೊ ಈ ಒಂದು ಬ್ಯಾಂಗಲ್ನು ಸಹ ಅವರು ವೇರ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ನಂದು ಅಷ್ಟೇ ಫ್ರೆಂಡ್ಸ್, ನಂದು ಆಗ್ತಾ ಇಲ್ಲ, ನಂದನ್ನು ಅಲ್ಲೇ ಬ ಇದರಲ್ಲೇ ಬ್ಯಾಂಕಲ್ಲೇ ಇಟ್ಟಿದ್ದೀವಿ. ಸೊ ತೊಗೊಂಬಂದಿಲ್ಲ. ನೋಡಿ, ಹಾಕ್ಕೊಂಡಾಗ ನನಗೆ ಇದು ಸ್ವಲ್ಪ ಟೈಟ್ ಅನ್ನಿಸ್ತಿದೆ, ಅಬ್ಬಾ ಇಲ್ಲೆಲ್ಲ ಒಂಥರ ಅನ್ನಿಸ್ತಿದೆ. ಸೊ ಟೈಟಾಗಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನೀಟಾಗಿ ಎಷ್ಟು ಚಿಕ್ಕದಿದೆ ಗೊತ್ತಾ ನಂದು, ತುಂಬಾ ಚಿಕ್ಕದಿದೆ ಇದು. ಅವ್ರ ಕೈಗೆ ಕರೆಕ್ಟಾಗಿ ಆಗುತ್ತೆ, ನನಗೆ ಸ್ವಲ್ಪ ಏನೋ ಇಲ್ಲಿ ಒಂಥರ ಟೈಟಾಗಿ ಎಳ್ದಂಗೆ ಅನ್ನಿಸ್ತಿದೆ, ಬಟ್ ಅವ್ರಿಗೆ ಕರೆಕ್ಟು ಫಿಟ್ಟಿಂಗು. ಸೊ ಈ ಒಂದು ಬ್ಯಾಂಗಲ್ ಅವ್ರು ಹಾಕಿದ್ದಂಥದ್ದು. ಸೊ ನಿಮಗೆ ಹತ್ತಿರದಿಂದ ಗೊತ್ತಾಗ್ತಿದೆ ಅನಿಸುತ್ತೆ, ಈ ಒಂದು ಡಿಸೈನು ತುಂಬಾ ಚೆನ್ನಾಗಿದೆ. ಸೊ ಸೊ ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಜ್ಯುವೆಲರಿನೂ ಹತ್ರದಿಂದ ತೋರಿಸ್ತೀನಿ. ಸೊ ಕ್ಲಿಯರಾಗಿ ನಿಮಗೆ ನೀಟಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಇವಾಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನನಗೆ ಕಮೆಂಟಲ್ಲೂ ಸಹ ಹೇಳಿದ್ರಿ, ಡಿಸೈನ್ ನೀಟಾಗಿ ಕಾಣಿಸ್ತಿಲ್ಲ, ಪ್ಲೀಸ್ ಸ್ವಲ್ಪ ಹತ್ತಿರದಿಂದ ತೋರಿಸಿ ಅಂತ. ಸೊ ಹಾಗಾಗಿ ಇವಾಗ ಫೈನಲ್ ಆಗಿ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಿಮಗೆ ಇದು ಹತ್ತಿರದಿಂದ ಅಂತಂದರೆ ಇಷ್ಟೇ ಕ್ಲಿಯರಾಗಿ ಗೊತ್ತಾಗೋದು. ಸೊ ಇನ್ನೂ ಕ್ಲಿಯರಾಗಿ ಅಷ್ಟು ನೀಟಾಗಿ ಗೊತ್ತಾಗಲ್ಲ. ಇದೊಂದು ಜುಮ್ಕ ಆಗಿರತ್ತೆ. So next bangle. So bangle design ಹತ್ತಿರದಿಂದ ನೋಡಿ ಈ ರೀತಿ ಕಾಣಿಸ್ತಿದೆ. ನೆಕ್ಸ್ಟ್ ಒನ್ನು ಈ ಒಂದು ನೆಕ್ಲೆಸ್ಸು. ಸೊ ಅನುಷಾ ಅವ್ರದ್ದು ಮದುವೆ ಟೈಮಲ್ಲಿ ಮಾಡಿಸ್ಕೊಂಡಿರೋಂಥ ನೆಕ್ಲೆಸ್ ಇದು. ಹತ್ತಿರದಿಂದ ಡಿಸೈನ್ನ ತೋರಿಸ್ತೀನಿ, ನೀವು ನೋಡ್ತಿದ್ದೀರಾ, ಗೊತ್ತಾಗ್ತಿದೆ ಅಂತ ಭಾವಿಸ್ತೀನಿ. ಸೊ ಅದಾದಮೇಲೆ ಇದಕ್ಕೆ ಬಾಕ್ಸ್ ನಮ್ಮನೇಲಿ ಸೇರ್ಕೊಂಡಿದೆ. ಅನುಷಂದು ಲಾಂಗ್ ಹಾರದ್ರೊಳಗಡೆನೇ ನಾನು ಹಾಕಿ ತೋರಿಸಿದ್ದು ಆವಾಗಲೇ. ಸೊ ನಮ್ಮನೇಲಿ ಸೇರ್ಕೊಂಡಿದೆ, ಅದನ್ನು ತಂದು ಕೊಡ್ಬೇಕು ಅಮ್ಮಗೆ. ನಂದು ಹಾರಗಳೆಲ್ಲ ಎತ್ಕೊಂಡು ಹೋದ್ನಲ್ವ ಬ್ಯಾಂಕಿಂದ, ಅವಾಗ ಅಮ್ಮಂದಕ್ಕೆ ಹಾಕಿಬಿಟ್ಟು ತೊಗೊಂಡೋದೆ. ಸೊ ಇದೊಂದು ನೆಕ್ಸ್ಟು ಅಂದರೆ ಶ್ರೀಮಂತಕ್ಕೆ ಮಾಡಿಸ್ಕೊಂಡಿರೋ ಅಂಥ ನೆಕ್ಲೆಸ್ಸು. ಇಯರಿಂಗ್ ನೋಡಿ ಹತ್ತಿರದಿಂದ ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಇದೇ ರೀತಿ. ಸೊ ಅದಾದ ನಂತರ ಈ ಒಂದು ನೆಕ್ಲೆಸ್ಸು. ಸೊ ಇದು ಅಷ್ಟೇ ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ನೀಟಾಗಿ ನಿಮಗೆ ಡೀಟೇಲಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾದ ನಂತರ ಹಾರ, ಹಾರ ಡಿಸೈನ್ ಈ ರೀತಿ ಇದೆ, ಕೊಂಡಿರೋಂಥ ಡಿಸೈನ್ ಇದು. ಸೊ ಓವರಾಲ್ ಅಮ್ಮ ಅವ್ರದ್ದು ಇಷ್ಟು ಡಿಸೈನ್ಸ್ ಇರೋ ಅಂಥ ಗೋಲ್ಡ್ ಜ್ಯುವೆಲರೀಸ್ ನಾನು ತೊಗೊಂಬಂದಿರೋ ಅಂಥದ್ದು. ಸೊ ಫ್ರೆಂಡ್ಸ್, ಈ ಒಂದು ಜ್ಯುವೆಲರಿಗಳನ್ನ ನೀವು ಹತ್ರದಿಂದ ವಿಡಿಯೋ ತೋರಿಸಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ನಾನು ಹತ್ರದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಇದೆ ಡಿಸೈನ್ ಏನು ಅಂತ ಅಂದ್ಬಿಟ್ಟು ಇದರಲ್ಲಿ ನೀವು ನೋಡ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಅಂದರೆ ನಾನು ರೀಸೆಂಟಾಗಿ ಇದನ್ನು ಮಾಡಿಸ್ಕೊಂಡಿದ್ದು, ಒಂದು ತ್ರೀ ಇಯರ್ಸ್ ಆಯ್ತು ಅಷ್ಟೇ.
ಈ ಒಂದು ಹಾರ. ಸೊ ಆಲ್ಮೋಸ್ಟ್ ಅವೆಲ್ಲನೂ ನಮ್ಮ ಅಮ್ಮ ಮನೇಲೇ ಇದ್ದಾವೆ. ಇದನ್ನು ಮಾತ್ರ ನಾನು ಇಲ್ಲಿಂದನೇ ರೆಡಿಯಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಸೊ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ, ಅಲ್ಲಿಂದ ಇಲ್ಲಿಗೆ ತೊಗೊಂಬಂದೆ. ಸೊ ಇದಾಗಿರತ್ತೆ. ಸೊ ನಿಮಗೆ ನೀಟಾಗಿ ಡೀಟೇಲಾಗಿ ಗೊತ್ತಾಗ್ತಿದೆ ಅಂತ ಅನಿಸುತ್ತೆ ನನಗೆ. ಗೊತ್ತಾಗ್ತಿದೆ ಅಲ್ವಾ? ಎಲ್ಲ ಫುಲ್ಲು ಪಿಕಾಕ್ ಬರುತ್ತೆ. ಪಿಕಾಕ್ ಬಂದು ನೆಕ್ಸ್ಟ್ ಈ ಥರ ಏನೋ ಒಂಥರ ಡಿಸೈನು, ಏನು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಈ ಥರ ಡಿಸೈನ್ಸ್ನ ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ಹಾರ ಈ ರೀತಿ ಇದೆ. ನೆಕ್ಸ್ಟ್ ಬಂದು ನೆಕ್ಲೆಸ್ನ ತೋರಿಸ್ತೀನಿ. ಸೊ ನೋಡಿ, ಚೋಕರ್ ಬಂದು ಈ ರೀತಿ ಇದೆ. ಮಾವಿನಕಾಯಿ ಡಿಸೈನು, ಮ್ಯಾಂಗೋ ಡಿಸೈನ್ ಇರುತ್ತೆ ಇದು. ಸೊ ಇಲ್ಲಿ ಫ್ರಂಟ್ಗೆ ಒಂದು ಎರಡು ಪಿಕಾಕ್ ಇದೆ, ಮತ್ತು ಅಂದರೆ ಆ ಕಡೆ ಈ ಕಡೆ ಎರಡು ಪಿಕಾಕು, ಮಿಕ್ಕಿದ್ದೆಲ್ಲ ಮ್ಯಾಂಗೋ ಡಿಸೈನ್ ಇರೋ ಅಂಥದ್ದು. ಹತ್ತಿರದಿಂದ ತೋರಿಸ್ತಿದ್ದೀನಲ್ವ, ನೀಟಾಗಿ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದಾದ ನಂತರ ಜುಮ್ಕ. ಜುಮ್ಕ ಯಾವ ರೀತಿ ಇದೆ ಅಂದರೆ ನೋಡಿ, ಈ ರೀತಿ. ಸೊ ಈ ರೀತಿ ಇದೆ, ನಿಮಗೆ ಗೊತ್ತಾಗ್ತಿರಬೇಕು. ಈ ಥರ ಕಟ್ಟಿಂಗ್ ನಾನು ಮಾಡಿಸಿದ್ದೀನಿ ಜುಮ್ಕಾಗೆ, ಆಯಿತಾ? ಈ ಒಂದು ಜುಮ್ಕ ಡಿಸೈನ್ ಈ ರೀತಿ ಇದೆ. ಸೊ ನೋಡಿದ್ರಲ್ವ? ಇದಾದ ನಂತರ ಫ್ರೆಂಡ್ಸ್, ನನ್ನ ತಂಗಿನೂ ಸಹ ಮನೆಗೆ ಬಂದಿದ್ದಾಳೆ. ಅವಳು ನಾಳೆ ಫಂಕ್ಷನ್ಗೆ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಅವಳದು ಜ್ಯುವೆಲ್ಸ್ ತಂದಿದ್ದಾಳೆ. ಅದನ್ನು ಸಹ ಈ ಒಂದು ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಒಂದು ಸೆಕೆಂಡ್. ಸೊ ನಮ್ಮ ಒಂದು ಫ್ಯಾಮಿಲಿಲಿ ಫಸ್ಟ್ ಮಾಡಿಸಿದ್ದು ಇವಳೇನೆ ಈ ಥರ ಡಿಸೈನು. ನಮ್ಮ ಅಮ್ಮಂದು ನೋಡಿದ್ರಲ್ವ, ಅದೇ ಥರ. ಆದರೆ ಅಮ್ಮಂದು ಸ್ವಲ್ಪ ಇದು ಉಂಡೆ ಉಂಡೆ ಥರ ಬರುತ್ತೆ, ಇದು ಫ್ಲ್ಯಾಟಾಗಿ ಬಂದಿದೆ ಅನ್ನೋದೊಂದು ಬಿಟ್ಟರೆ ಸೇಮ್ ಆ್ಯಸ್ it is. ಆದರೆ ಏನು ತಪ್ಪು ಕೆಲಸ ಮಾಡಿಕೊಂಡ್ರು ಅಂದರೆ ಈ ಥರ ಹುಕ್ ಹಾಕ್ಸ್ಬಿಟ್ಟಿದ್ದಾರೆ ಇವರು. ಸೊ ಅವಾಗ ಐಡಿಯಾ ಇರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದು ಇದು ಸರ, ಹಾಗಾಗಿ ಐಡಿಯಾ ಇಲ್ಲದೆ ಈ ಥರ ಮಾಡಿಸ್ಕೊಂಡಿದ್ದು. ಇಲ್ಲ ಅಂದಿದ್ರೆ ಇನ್ನೂ ಸಕ್ಕದಾಗಿ ಬಂದಿರ್ತಿತ್ತು. ಬಟ್ ಎಷ್ಟು ಗ್ರಾಮ್ ಇದೆ Sushma?
Seventy two.
Seventy two seventy two ಈ ಹಾರ ಮಾತ್ರ ಸೆವೆಂಟಿ ಟೂ ಗ್ರಾಮ್ ಇದೆ. ಸೊ ನಿಮಗೆ ಹತ್ತಿರದಿಂದ ತೋರಿಸ್ತಿದ್ದೀನಿ ನೋಡಿ. ಇವಳ ಹತ್ರನೂ ಇನ್ನೂ ಒಂದು ಹಾರ ಇದೆ ಫ್ರೆಂಡ್ಸ್. ಇವ್ರೂ ಎಲ್ಲ ಲಾಕರಲ್ಲಿ ಇಟ್ಟಿದ್ದಾರೆ ಕಳ್ಳರು. <laughs> ಸೊ ಅವ್ರ ಮನೆಗೆ ಹೋದಾಗ ಶೇರ್ ಮಾಡ್ಕೊಳ್ತೀನಿ ಆ ಒಂದು ಜುವೆಲ್ಸ್ನು. ಸೊ ಇಯರಿಂಗ್ ಯಾವ ರೀತಿ ಇದೆ ಗೊತ್ತಾ ಫ್ರೆಂಡ್ಸ್? ನಿಮ್ಗಿನ್ನೂ ಒಂದು ಈ ಇಯರಿಂಗ್ ಎಷ್ಟು ವೆಯ್ಟ್ ಇರ್ಬೋದು ಒಂದು ಥಿಂಕ್ ಮಾಡಿ, ಒಂದು ಗೆಸ್ ಮಾಡಿ. ಥಿಂಕ್ ಅಲ್ಲ, ಗೆಸ್. ನೀವು ನಿಜವಾಗ್ಲೂ ನಂಬಲ್ಲ, ಇದು ಫಿಫ್ಟೀನ್ ಗ್ರಾಮ್ ಇದೆ ಫ್ರೆಂಡ್ಸ್. ಇವಾಗ ಲೆಸ್ ವೆಯ್ಟಲ್ಲಿ ಫಿಫ್ಟೀನ್ ಗ್ರಾಮ್ ಅಂದರೆ ಯಾವ ರೀತಿ ಇರ್ಬೋದು ನಿಮಗೆ ಗೊತ್ತೇ ಗೊತ್ತಿದೆ. ಸೊ ಇದು ಫಿಫ್ಟೀನ್ ಗ್ರಾಮ್ ಅಂದರೆ ನೀವು ನಂಬ್ತೀರಾ? ನಿಜವಾಗ್ಲೂ ಸ್ಟಾರ್ಟಿಂಗ್ ಅವಳ ಮದುವೆ ಟೈಮಲ್ಲಿ ಈ ಥರದ್ದೆಲ್ಲ ಬಂದಿದ್ದು ಜುವೆಲ್ಸು, ಆವಾಗ ಮಾಡಿಸ್ಕೊಂಡಿದ್ದು. ಫಿಫ್ಟೀನ್ ಗ್ರಾಮ್ ಇದೆ ಇದು. ಇವಾಗ ಏನಾದರೂ ಹಾಕೋಕ್ಕೋದ್ರೆ ನೋಡಿ, ಈ ಥರ ಹರಳುಗಳನ್ನೆಲ್ಲ ತೆಗೆದುಬಿಟ್ಟು ತೂಕಕ್ಕೆ ಹಾಕಿದ್ರೆ ಒಂದು ಹದಿಮೂರು ಗ್ರಾಮ್ ಸಿಗೋದು ಹೆಚ್ಚೆಚ್ಚು, ಆ ಥರ ಇದೆ. ಆದರೆ ವೆಯ್ಟ್ ಸಿಕ್ಕಾಪಟ್ಟೆ ಇದೆ, ವೆಯ್ಟ್ ಇದೆ. ನಮ್ಮದೆಲ್ಲ ಲೆಸ್ ವೆಯ್ಟ್ ಬರುತ್ತೆ, ಇದು ತುಂಬಾ ವೆಯ್ಟ್ ಇದೆ, ಓಕೆನಾ? ಸೊ ಇದು ಬಂದು ಫಿಫ್ಟೀನ್ ಗ್ರಾಮ್ ಇದೆ ಈ ಎರಡೂ. ಒಂದು ಸೆಕೆಂಡ್. ಸೊ ನೋಡಿ, ಈ ರೀತಿ ಇದೆ ಡಿಸೈನು. ಸ್ಟಾರ್ಟಿಂಗ್ ಅವಳು ಮದುವೆ ಟೈಮಲ್ಲಿ, ಎಷ್ಟು ವರ್ಷ ಆಯಿತು ಮದುವೆ ಆಗಿ?
ಹತ್ತು ವರ್ಷ.
ಹತ್ತು ವರ್ಷ ಆಗಿದೆ ಫ್ರೆಂಡ್ಸ್ ಮದುವೆ ಆಗಿ. ಆ ಟೈಮಲ್ಲಿ ತೊಗೊಂಡಿದ್ದಂಥ ಜುಮ್ಕ ಇದು. ಸೊ ಎಷ್ಟು ಗ್ರಾಮು?
ಜಸ್ಟ್ ಬರೀ ಎರಡುವರೆ ಸಾವಿರ, ಎರಡೂವರೆ.
ಅವಾಗ ಎರಡೂವರೆ ಸಾವಿರ ಇದ್ದಿದ್ದು. ಹ್ಞೂ ಎರಡೂವರೆ ಸಾವಿರ ಅಂದರೆ ಇವಾಗ ನಿಜವಾಗ್ಲೂ ಎಲ್ಲರೂ ಕೆ ಜಿಗಟ್ಟಲೆ ಚಿನ್ನ ತೊಗೊಂಡ್ಬಿಡ್ತಾರೆ ಅಲ್ವಾ ಫ್ರೆಂಡ್ಸ್? ಹಾಗೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಇವಾಗೆಲ್ಲ ಚಿನ್ನದ ರೇಟ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಲೆಸ್ ವೆಯ್ಟ್ ಬರ್ತಾಯಿದೆ. ಸೊ ನೋಡಿ, ಫೈನಲ್ ಆಗಿ ಎಲ್ಲ ಒಟ್ಟಿಗೆ ತೋರಿಸ್ತೀನಿ. ಸೊ ಓವರಾಲ್ ಆಗಿ ತೋರಿಸಿದ್ರೆ ನೋಡಿ ಈ ರೀತಿ ಇದೆ. ಸೊ ಆ ಒಂದು ಜುವೆಲ್ಸು ನೋಡಿದ್ರಿ, ಸೊ ನನ್ನ ಒಂದು ಜುವೆಲ್ಸ್ನು ನೋಡಿದ್ರಿ. ಹತ್ರದಿಂದ ಎಲ್ಲದ್ರದ್ದು ಡೀಟೇಲ್ ಆಗಿ ಡಿಸೈನ್ಸ್ನ ನಾನು ತೋರಿಸಿದ್ದೀನಿ. ಇದೆಲ್ಲ ತುಂಬಾ ಲೆಸ್ ವೆಯ್ಟಲ್ಲಿ ಮಾಡಿಸಿರೋವಂಥದ್ದು. ಇದು ವೆಯ್ಟ್ ಬರುತ್ತೆ, ವೆಯ್ಟ್ಲೆಸ್ಸಲ್ಲಿ ಬರಲ್ಲ. ವೆಯ್ಟ್ಲೆಸ್ಸಲ್ಲಿ ಬಂದರೆ ಅದು ಬೇಗನೆ ಕಟ್ಟಾಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಅಷ್ಟೇ ಲೆಸ್ ವೆಯ್ಟಲ್ಲಿ ಮಾಡಿಸಿರೋ ಅಂಥ ನೆಕ್ಲೆಸ್ಸು, ಓಕೆನಾ? ಸೊ ನೀವೆಲ್ಲರೂ ಕೇಳಿದಂಥ ವಿಡಿಯೋ ನಾನು ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನನ್ನ ಒಂದು ಜ್ಯುವೆಲರಿ ಕಲೆಕ್ಷನ್ಸ್ ಅಂದರೆ ನಮ್ಮ ಅನುಷದು, ಅಮ್ಮದು ಎಲ್ಲರದು ನೋಡಿದ್ರಿ. ಯಾವುದೆಲ್ಲ ಜ್ಯುವೆಲರಿ ಇಷ್ಟ ಆಯಿತು ಏನು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಇಷ್ಟ ಆಗಿದ್ದರೆ ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thanks for watching. See in the next vlog. Bye bye.